ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಷ್ಟ್ರ ರಾಜಕಾರಣದಲ್ಲೇ ಸಾಕಷ್ಟು ಕುತೂಹಲಕ್ಕೆ ಮತ್ತು ಲೆಕ್ಕಾಚಾರಕ್ಕೆ ಕಾರಣವಾಗಿರುವಂತಹ ದೆಹಲಿ ವಿಧಾನಸಭೆಯ ಚುನಾವಣೆ ಮುಗಿದಿದ್ದು, ಇದೀಗ ಎಕ್ಸಿಟ್ ಪೋಲ್ ಸರ್ವೆಗಳು ವಿಭಿನ್ನ ರೀತಿಯ ರಾಷ್ಟ್ರ ರಾಜಕಾರಣಕ್ಕೆ ಒಂದು ಹೊಸ ತಿರುವು ಕೊಡಬಹುದೇನೋ ಎನ್ನುವಂತಹ ಸುಳಿವನ್ನು ಕೊಡ್ತಿವೆ. ಅಂದರೆ ದೆಹಲಿ ವಿಧಾನಸಭೆಯಲ್ಲಿ ಬದಲಾವಣೆಯ ಗಾಳಿ ಬೀಸಬಹುದು ಎನ್ನುವ ಸುಳಿವು ಈ ಒಂದು ಎಕ್ಸಿಟ್ ಪೋಲಿಂದ ನಮಗೆ ಸಿಗ್ತಾ ಇದೆ. ಅಂದರೆ ಅರವಿಂದ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಾರ್ಟಿ ಚಾರಿತ್ರಿಕವಾಗಿ ಹಿನ್ನಡೆಯನ್ನು, ಪರಾಭವವನ್ನು ಅನುಭವಿಸೋದಕ್ಕೆ ರಂಗ ಸಜ್ಜಾಗಿದೆ ಎನ್ನುವ ಸುಳಿವನ್ನು ಈ ಎಕ್ಸಿಟ್ ಪೋಲ್ಗಳು, ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳು ಇದರ ಸುಳಿವನ್ನು ಕೊಡ್ತಿವೆ. ಹಾಗಾದರೆ ಎಕ್ಸಿಟ್ ಪೋಲಿನ ಈ ಒಂದು ಭವಿಷ್ಯ, ಪ್ರಿಡಿಕ್ಷನ್ನು, ವಿಶ್ಲೇಷಣೆ, ಸಮೀಕ್ಷೆ ಸರಿಯಾಗುತ್ತಾ? ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಸಾಕಷ್ಟು ಕೋಲಾಹಲಕ್ಕೆ ಮತ್ತು ರಾಷ್ಟ್ರ ರಾಜಧಾನಿಯ ಅಧಿಕಾರದ ಚುಕ್ಕಾಣಿಯನ್ನ ಈ ಬಾರಿಯಾದರೂ BJP ಹಿಡಿಲಿಕ್ಕೆ ಸಾಧ್ಯವಾ ಎನ್ನುವ ಒಂದು ಸವಾಲಿನ ಮಧ್ಯೆ ಆಮ್ ಆದ್ಮಿ ಪಾರ್ಟಿ ಅಧಿಕಾರದಲ್ಲಿರುವ ದೆಹಲಿ ವಿಧಾನಸಭೆಗೆ ಇವತ್ತು ಚುನಾವಣೆ ನಡೆಯಿತು. ಸರಿ ಸುಮಾರು 57.89% ಅಂತ ಸ್ಟಾರ್ಟಿಂಗಲ್ಲಿ ಬರ್ತಾ ಇದೆ. ಇನ್ನೊಂದು 2-3% ಹೆಚ್ಚು ಕಮ್ಮಿ ಆದರೆ ಹತ್ತತ್ರ 60% ವೋಟಿಂಗ್ ಆಗಿದೆ 70 ಸ್ಥಾನಗಳಿಗೆ ಅಂತ ನಾವು ಲೆಕ್ಕವನ್ನು ಹಾಕೋಬಹುದು. ಮತ್ತು ಈಗ ಬರ್ತಿರುವ ಎಕ್ಸಿಟ್ ಪೋಲಿನ ಲೆಕ್ಕಾಚಾರದ ಪ್ರಕಾರ BJP ಮುನ್ನಡೆಯನ್ನು ಅಲ್ಲಿ ಸಾಧಿಸ್ತಾ ಇದೆ. ಒಂದು ಎಲ್ಲ ಸರಾಸರಿಯನ್ನು ಇಟ್ಕೊಂಡ್ರೆ ಭಾರತೀಯ ಜನತಾ ಪಕ್ಷ ಸರಿಸುಮಾರು 43ರಿಂದ 47, ಅಂದರೆ ಸರಳ ಬಹುಮತಕ್ಕೆ ಬೇಕಾಗಿರೋದು 36. ಆಮ್ ಆದ್ಮಿ ಪಾರ್ಟಿ ಸರಿಸುಮಾರು 27, Congress ಕೇವಲ 1 ಸ್ಥಾನ ಮತ್ತು ಇನ್ನಿತರರು 0. ಇದು ನಮಗೆ ಈಗ ಸಿಗ್ತಿರುವಂತಹ ಸುಳಿವಾಗಿದೆ. ಇದರಲ್ಲಿ ಚಾಣಕ್ಯ ಸ್ಟ್ರಾಟಜೀಸು ಅವರು ಮಾಡಿರುವ ಸಮೀಕ್ಷೆ ಪ್ರಕಾರ 39ರಿಂದ 44 ಭಾರತೀಯ ಜನತಾ ಪಕ್ಷ, 25ರಿಂದ 28 ಆಮ್ ಆದ್ಮಿ ಪಾರ್ಟಿ, 2ರಿಂದ 3 Congress ಪಕ್ಷ, ಇನ್ನು ಉಳಿದದ್ದು 0. ಪೀಪಲ್ ಪಲ್ಸ್ ಅವ್ರು ಮಾಡಿರೋದು 52ರಿಂದ 60 ಅವರು ಆಮ್ ಆದ್ಮಿ ಪಾರ್ಟಿಗೆ ಅವರು BJPಗೆ ಕೊಡ್ತಿದ್ದಾರೆ. 10ರಿಂದ 19 ಆಮ್ ಆದ್ಮಿ ಪಾರ್ಟಿ ಕೊಟ್ಟಿದ್ದಾರೆ. Congress ಸು ಮತ್ತು ಅದರ್ಸು 0. ಪೋಲ್ ಡೈರಿ ಎನ್ನುವ ಸಮೀಕ್ಷಾ ಸಂಸ್ಥೆ 42ರಿಂದ 50 ಸ್ಥಾನವನ್ನು BJPಗೆ ಕೊಟ್ಟಿದೆ. ಪಿ ಮಾರ್ಕ್ ಅವರು 39ರಿಂದ 49 ಸ್ಥಾನವನ್ನು ಅವರು BJP ಕೊಟ್ಟಿದ್ದಾರೆ. 21ರಿಂದ 31 ಸ್ಥಾನವನ್ನು ಆಮ್ ಆದ್ಮಿ ಪಾರ್ಟಿ, Congress ಸಿಗೆ 1 ಸ್ಥಾನ. DV research 36ರಿಂದ 44 ಸ್ಥಾನವನ್ನು BJPಗೆ, 26ರಿಂದ 34 ಸ್ಥಾನವನ್ನು ಆಮ್ ಆದ್ಮಿ ಪಾರ್ಟಿಗೆ ಕೊಟ್ಟಿದ್ದಾರೆ. ಮ್ಯಾಟ್ರಿಸ್ 35ರಿಂದ 40 ಸ್ಥಾನವನ್ನು BJP ಕೊಟ್ಟಿದ್ದಾರೆ, 32ರಿಂದ 37 Congress ನವರಿಗೆ ಕೊಟ್ಟಿದ್ದಾರೆ. ಅಂದರೆ ಸಮಬಲದ ಸೆಣಸಾಟವನ್ನು ಅವರು ಅಲ್ಲಿ ಕೊಡ್ತಿದ್ದಾರೆ. ಅಂದರೆ ಸರಾಸರಿ ಆವರೇಜನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಅವರ ಲೆಕ್ಕಾಚಾರದ ಪ್ರಕಾರ 43ರಿಂದ 47 ಆಗಲೇ ಹೇಳಿದ ರೀತಿಯಲ್ಲಿ BJP, 27 Aam Aadmi party, ಈ ಥರ ಒಂದು ಲೆಕ್ಕಾಚಾರ ಆಗಿದೆ. ಇದು ನಮಗೆ ಈವರೆಗೆ ಲಭ್ಯವಾಗಿರುವಂತಹ ಮಾಹಿತಿ. ಹಾಗಾದರೆ ಇವೆಲ್ಲದರಲ್ಲೂ ಕೂಡ BJP ಮುನ್ನಡೆಯನ್ನ ಮತ್ತು ಸರಳ ಬಹುಮತ, ತುಂಬ ಕಂಫರ್ಟಬಲ್ ಮೆಜಾರಿಟಿಯನ್ನ ಅಲ್ಲಿ ಕಾಣ್ತಿದೆ. ಹೀಗಾಗಿ ಇದು ಒಂದು ಚಾರಿತ್ರಿಕ ಚುನಾವಣೆ ಆಗುತ್ತಾ ಅನ್ನೋದು, ಅಂದರೆ ರಾಷ್ಟ್ರ ರಾಜಕಾರಣಕ್ಕೆ ಏನಾದರೂ ಹೊಸ ತಿರುವು ಕೊಡುವಂತಹ ಚುನಾವಣೆ ಆಗುತ್ತಾ ಅನ್ನುವಂತಹ ಲೆಕ್ಕಾಚಾರ ಇಲ್ಲಿ ಮುಖ್ಯವಾಗಿ ಇದೆ. ಅಂದರೆ Congress ಕೂಡ ಆಮ್ ಆದ್ಮಿ ಪಾರ್ಟಿಯ ವಿರುದ್ಧ ಒಂದು ಭರ್ಜರಿ ಸೆಣಸಾಟ ನಡೆಸಿರೋದು ಕೂಡ ಈ ಒಂದು ಚುನಾವಣೆಯ ವೈಶಿಷ್ಟ್ಯ. ಇನ್ನು ಮತಗಳ ಲೆಕ್ಕಾಚಾರವನ್ನು ನಾವು ನೋಡಿದಾಗ 45.5% BJP ತೆಗೆದುಕೊಂಡಿದೆ ಸರಾಸರಿ. ಕಳೆದ ಚುನಾವಣೆಯಲ್ಲಿ 20ರಲ್ಲಿ ನಡೆದ ಚುನಾವಣೆಯಲ್ಲಿ 32%, ಈ ಬಾರಿ ಸರಿಸುಮಾರು ಈ ಎಕ್ಸಿಟ್ ಪೋಲ್ ಪ್ರಕಾರ 14% ಸ್ವಿಂಗ್ ಆಗಿದೆ. ಹಾಗೆಯೇ 43.7 ಆಮ್ ಆದ್ಮಿ ಪಾರ್ಟಿ ತೆಗೆದುಕೊಂಡಿದೆ, Congress 8% ತೆಗೆದುಕೊಂಡಿದೆ. ಅಂದರೆ 8% ನ್ಯಾಷನಲ್ ಲೆವೆಲಲ್ಲಿ Congress ಮತ್ತು ಆಮ್ ಆದ್ಮಿ ಪಾರ್ಟಿ ಇಬ್ಬರು ಒಂದೇ ಇದ್ದಾರೆ. ಆದರೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಬದ್ಧ ವೈರಿಗಳಿದ್ದಾರೆ. ಆ 8% ಇಬ್ಬರು ಜಂಟಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡಿದರೆ ಆ ಹೊಂದಾಣಿಕೆನೇ ಮೇಲ್ಗೈಯಾಗಿರೋದು. 43.7% predicted percentage vote Aam Aadmi Party, Congress 8% ಇದೆ, 9% ಇದೆ. ಅವೆರಡೂ ಸೇರಿದರೆ BJPನ ಪರಾಭವ ಮಾಡ್ಬೋದಿತ್ತು, 6% ಎಕ್ಸ್ಟ್ರಾ ಬರುತ್ತೆ. ಅವರಿಬ್ಬರು ಅಲಯನ್ಸ್ ಮಾಡಿಕೊಂಡು ಅವು ಮತಗಳಾಗಿ ಒಂದು ವೇಳೆ ಕನ್ವರ್ಟ್ ಆಗಿದ್ದರೆ ಮತ್ತು ಈ ಫಲಿತಾಂಶ ಅಷ್ಟೇ ಅಂತ, ಈ ಫಲಿತಾಂಶ ಈ ಪ್ರಕಾರನೇ ಬರುತ್ತೆ ಅಂತ ಲೆಕ್ಕಾಚಾರ ಹಾಕಿದ್ರೆ, ಇಲ್ಲಿ ಒಗ್ಗಟ್ಟಿನ ಹಣಾಹಣಿ ನಡೆಸಿದ್ರೆ ಇವರು ಗೆಲ್ಬೋದಿತ್ತು, BJPನ ಪರಾಭವಗೊಳಿಸ್ಬೋದಿತ್ತು. ಹೀಗಾಗಿ ಎಲ್ಲೋ ಒಂದ್ ಕಡೆ Congress ನ ಸ್ಪೇಸನ್ನ, Congress ನ ಮತಗಳನ್ನ ಆಮ್ ಆದ್ಮಿ ಪಾರ್ಟಿ ತೆಗೆದುಕೊಂಡು ತನ್ನ ಸ್ಥಾನವನ್ನು ಬಿಗಿ ಮಾಡಿಕೊಂಡಿದೆ. ಈ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಆಮ್ ಆದ್ಮಿ ಪಾರ್ಟಿಯ ಮತಗಳನ್ನು Congress ಪಕ್ಷ ಕಿತ್ತಿದೆ. ಆಮ್ ಆದ್ಮಿ ಪಾರ್ಟಿಯ ಮತಗಳ ಪ್ರಮಾಣ ಕಡಿಮೆ ಆಗಿದೆ. BJP ಗೆಲುವಿನತ್ತ ಸಾಧಿಸಿದೆ ಈ ಎಕ್ಸಿಟ್ ಪೋಲ್ ಸರ್ವೆ ಪ್ರಕಾರ. ಸಾಮಾನ್ಯವಾಗಿ ದೆಹಲಿಯಲ್ಲಿ poor, middle class, rich class, ಇದು ಮೂರು ಡಿವಿಷನ್ ಇದೆ. ಕಳೆದ ಚುನಾವಣೆಯಲ್ಲಿ ಈ ಮೂರು ಸೆಕ್ಷನ್ನಲ್ಲಿ ಅಂತಹ ಡಿಫ್ರೆನ್ಸಸ್ ಕಂಡು ಬಂದಿರಲಿಲ್ಲ. ಈ ಮೂರೂ ಕೂಡ ಆಮ್ ಆದ್ಮಿ ಪಾರ್ಟಿಗೆ, ಈ ಮೂರು ವರ್ಗಗಳು ಕೂಡ ಆಮ್ ಆದ್ಮಿ ಪಾರ್ಟಿಗೆ ಅವರು ಬೆಂಬಲವನ್ನು ಕೊಟ್ಟಿದ್ದರ ಪರಿಣಾಮವಾಗಿ ಅಭೂತಪೂರ್ವ ಪ್ರಚಂಡ ದಿಗ್ವಿಜಯವನ್ನು ಆಮ್ ಆದ್ಮಿ ಪಾರ್ಟಿ ಸಾಧಿಸ್ತು. ಆದರೆ ಈ ಬಾರಿ ಮಿಡ್ಲ್ ಕ್ಲಾಸು ಮತ್ತು ರಿಚ್ ಪೀಪಲ್ಲು BJP ಪರ ಒಲವನ್ನು ವ್ಯಕ್ತಪಡಿಸಿರುವುದು ಸಮೀಕ್ಷೆಗಳಲ್ಲಿ ಗೊತ್ತಾಗಿದೆ. ಆದರೆ ಬಡವರ್ಗ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ಆಮ್ ಆದ್ಮಿ ಪಕ್ಷದ ಪರ ನಿಂತಿರೋದು ಸಮೀಕ್ಷೆಯಿಂದ ವ್ಯಕ್ತ ಆಗಿದೆ. ಅಂದರೆ ಇಲ್ಲಿ ವೋಟರ್ಸ್ನಲ್ಲಿ ದೊಡ್ಡ ಡಿವಿಷನ್ ಎದ್ದು ಕಾಣ್ತಾ ಇದೆ. ಆಮ್ ಆದ್ಮಿ ಪಾರ್ಟಿ ಈ ಸರಿ ಯಮುನಾ ನದಿಯನ್ನ ಕ್ಲೀನ್ ಮಾಡ್ತೇವೆ ಮತ್ತು ಅತ್ಯುತ್ತಮ ಗುಣಮಟ್ಟದ ಕುಡಿಯುವ ನೀರು ಮತ್ತು ದೆಹಲಿಯ ಸ್ಯಾನಿಟೈಸೇಷನ್ ವ್ಯವಸ್ಥೆಯನ್ನು ಸರಿ ಮಾಡ್ತೇವೆ, ಪದೇ ಪದೇ ಫ್ಲಡ್ಡಿಂಗ್ ಇಂದ ಆಗುವ ಅನಾಹುತ ಸರಿ ಮಾಡ್ತೇವೆ ಅಂತ ಈ ಥರದ ಜೊತೆಗೆ ವಿದ್ಯುತ್ ಉಚಿತ ಎನ್ನುವಂತಹ ಈ ಥರದ ಕೆಲವು ಭರವಸೆಯನ್ನು ಕೊಟ್ಟಿತ್ತಾದರೂ ಕೂಡ ಅದು ದೊಡ್ಡ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಆಗಿಲ್ಲ. ಬೇಕಾದಷ್ಟು ಸ್ಕ್ಯಾಂಡಲ್ಗಳು, ಮದ್ಯದ ಹಗರಣ, ಕೇಜ್ರಿವಾಲ್ ಜೈಲಿಗೆ ಹೋಗಿದ್ದು, ಈ ಥರದ ಸತತ ವಿದ್ಯಮಾನಗಳು ಆಮ್ ಆದ್ಮಿ ಪಾರ್ಟಿಯ ವರ್ಚಸ್ಸಿಗೆ ಧಕ್ಕೆಯನ್ನು ತಂದಿರೋದು ನಮಗೆ ಈ ಎಕ್ಸಿಟ್ ಪೋಲಿಂದ ಕಂಡು ಬರ್ತಿದೆ. ಸಾಮಾನ್ಯವಾಗಿ ಡೆಲ್ಲಿ ಎಕ್ಸಿಟ್ ಪೋಲ್ಗಳು ಯಾವತ್ತೂ ಸುಳ್ಳಾಗಿಲ್ಲ. ಹೀಗಾಗಿ ಇನ್ನು ಕೊನೆಯದಾಗಿ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇನೆ. ಆಮ್ ಆದ್ಮಿ ಪಾರ್ಟಿ ಒಂದು ರಾಷ್ಟ್ರ ಮಟ್ಟದಲ್ಲಿ ನಡೆದಂತಹ ರಾಜಕೀಯ ಪ್ರಯೋಗ. ಆ ಪ್ರಯೋಗ ದೆಹಲಿಯಲ್ಲಿ ಮೋದಿಯವರನ್ನೇ ಸವಾಲು ಹಾಕಿ, ಅವರಿಗೆ ಸವಾಲು ಹಾಕಿ ಸೃಷ್ಟಿಯಾದಂತಹ ಒಂದು ರಾಜಕೀಯ ಕೂಸದು. ಹೀಗಾಗಿ ಅದು ಹುಟ್ಟಿದ ತವರು ನೆಲದಲ್ಲೇ ಇಲ್ಲಿ ಸೋಲಿನ ಈ ಎಕ್ಸಿಟ್ ಪೋಲ್ ಪ್ರಕಾರ, ಇದು ಫೈನಲ್ ರಿಸಲ್ಟ್ ಹೇಗೆ ಬರುತ್ತೋ ಹೇಳಕ್ಕಾಗಲ್ಲ. ಕೆಲವು ಸರಿ ಎಕ್ಸಿಟ್ ಪೋಲ್ ಸರ್ವೆಗಳು ಉಲ್ಟಾ ಹೊಡಿತವೆ. ಆದರೆ ಇವತ್ತಿನ ಮಟ್ಟಿಗೆ ಒಂದು ವಿಶ್ಲೇಷಣೆ ಏನು ಅಂತಂದ್ರೆ, ಅಲ್ಲಿ ಪರಾಭವ ಆದರೆ ಈ ಪ್ರಯೋಗಕ್ಕೆ ಹಿನ್ನಡೆ ಆಗುತ್ತಾ ಅನ್ನೋದು, ರಾಜಕೀಯ ಪ್ರಯೋಗಕ್ಕೆ ಹಿನ್ನಡೆ ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ. ಈ ಪ್ರಶ್ನೆಯ ಜೊತೆ ನಾನು ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.